Voice of Puttur ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಪುತ್ತೂರು ಒಡೆಯ ಶ್ರೀ ಮಹಾಲಿಂಗೇಶ್ವರ ದೇವರ ವೈಭವದ ಜಾತ್ರೋತ್ಸವ ನಿನ್ನೆ ಧ್ವಜಾರೋಹಣದೊಂದಿಗೆ ಸಂಪನ್ನಗೊಂಡಿದೆ. ನಿನ್ನೆ ರಾತ್ರಿ ಮತ್ತು ಇವತ್ತು ರಾತ್ರಿ ದೈವಗಳ ನೇಮ ನಡಾವಳಿ ಮತ್ತು ಮಂತ್ರಾಕ್ಷದ ನಡೆಯುವುದರೊಂದಿಗೆ ಇಂದು ರಾತ್ರಿ ಜಾತ್ರೆಯ ಎಲ್ಲ ಆಚರಣೆಗಳು ಮುಕ್ತಾಯಗೊಳ್ಳಿಕ್ಕಿದೆ. ಈ ವೈಭವದ ಜಾತ್ರೋತ್ಸವದಲ್ಲಿ ನಮ್ಮ ಪುತ್ತೂರಿನ ಬೃಹತ್ತಾದ ಗದ್ದೆಯಲ್ಲಿ ಅನೇಕ ಅಂಗಡಿಗಳು ಹಾಗೂ ಮನೋರಂಜನಾ ಆಟಗಳು ನಡೀತಾ ಇದೆ. ಈ ಜಾತ್ರಾ ಗದ್ದೆಯಲ್ಲಿ ಪ್ರತಿದಿನ ಸಾವಿರಾರು, ರಥೋತ್ಸವದಂದು ಲಕ್ಷಾಂತರ ಜನರು ಭಕ್ತರು ಆಗಮಿಸಿದ್ರು. ಆಮೇಲೆ ಎಲ್ಲ ಅಂಗಡಿಗಳಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿತ್ತು. ಅದೇ ರೀತಿ ಇಡೀ ಗದ್ದೆಯಲ್ಲಿ ರಾತ್ರಿ ಜನರು ಬಂದಾಗ ಆ ಕಸ ಕಡ್ಡಿಗಳಿಂದ ತುಂಬಿ ಹೋಗ್ತಾ ಇತ್ತು. ಈ ಒಂದು ಕಸ ಕಡ್ಡಿಯನ್ನ ಪ್ರತಿದಿನ ಬೆಳಿಗ್ಗೆ ಒಂದು ಸ್ವಚ್ಛತಾ ಕಾರ್ಯವನ್ನ ಒಂದು ತಂಡ ಮಾಡ್ತಾ ಇದೆ. ಗದ್ದೆಯನ್ನ ಕ್ಲೀನ್ ಆಗಿ ಇಟ್ಟುಕೊಳ್ಳುವಲ್ಲಿ ಬಹಳಷ್ಟು ಒಂದು ಉತ್ತಮವಾದಂತಹ ಕೆಲಸವನ್ನ ಒಂದು ತಂಡ ನಿರ್ವಹಿಸ್ತಾ ಇದೆ. ಆ ತಂಡದ ಜೊತೆ ಇವತ್ತು ಮಾತಾಡೋಣ. ತಂಡದ ಮುಖ್ಯಸ್ಥರಾದಂತಹ ಅಣ್ಣಪ್ಪ ಕಾರೆಕಾಡು ಅವರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಹೇಳಿ, ನೀವು ಒಂದು ಪ್ರತಿದಿನ ಬೆಳಿಗ್ಗೆ ಒಂದು ಈ ಜಾತ್ರಾ ಗದ್ದೆಯನ್ನ ಒಂದು ಸ್ವಚ್ಛತಾ ಕಾರ್ಯ ಮಾಡುವಲ್ಲಿ ಆ, ನಿಮ್ಮ ತಂಡ ಬಹಳ ಒಂದು ಶ್ರಮ ಪಡ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟು ಜನ ಇದ್ದಾರೆ ನಿಮ್ಮ ಟೀಮಲ್ಲಿ? ಆಮೇಲೆ ನೀವು ಇದನ್ನ ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀರಿ?
ಓಕೆ ಸರ್, ನಮಸ್ತೆ. ನನ್ನ ಹೆಸರು ಬಿ ಕೆ ಅಣ್ಣಪ್ಪ ಕಾರೆಕಾಡ್ ಅಂತೇಳಿ. ವಿಷಯ ಅಂತ ಹೇಳಿದರೆ, ನಾನು ಇದನ್ನು ಸುಮಾರು ಹದಿನೈದು ವರ್ಷಗಳಿಂದ ಹೀಗೆ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಸಂದರ್ಭದಲ್ಲಿ ಇದೆಲ್ಲ ಸ್ವಚ್ಛತೆ ಮತ್ತು ಇಡೀ ವರ್ಷ ಇಡೀ ಪೂರ್ತಿ ಸ್ವಚ್ಛತೆ, ದೇವಸ್ಥಾನದ ಸ್ವಚ್ಛತೆಯನ್ನು ನಾನು ಕೂಡ ಮಾಡ್ತಿದ್ದೇನೆ. ಹಾಗಾಗಿ ಈ ಜಾತ್ರೋತ್ಸವದ ಸಂದರ್ಭದಲ್ಲಿ ಸುಮಾರು ಪ್ರಾರಂಭದಲ್ಲಿ ಒಂದು ಇಪ್ಪತ್ತು ಜನರಿಂದ ಪ್ರಾರಂಭ ಆಗಿ ಹದಿನಾರನೇ ತಾರೀಕು ಮತ್ತು ಹದಿನೇಳನೇ ತಾರೀಕು, ಹದಿನೆಂಟು, ಹತ್ತೊಂಬತ್ತು ಈ ದಿನಗಳಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನರವರೆಗೆ ನಾವು ಇಲ್ಲಿ ಕೆಲಸವನ್ನು ಮಾಡಿಸ್ತಿದ್ದೇವೆ. ಹಾಗಾಗಿ ನಮ್ಮ ಈಗಿನ ಆಡಳಿತದ ಅಧ್ಯಕ್ಷರು ನಮಗೆ ಬಹಳಷ್ಟು ಪ್ರೋತ್ಸಾಹ ನೀಡಿ ಜಾತ್ರಾ ಗದ್ದೆಯಲ್ಲಿ ಯಾವುದೇ ಒಂದು ಕಸದ ಸಮಸ್ಯೆ ಬರಬಾರ್ದು, ಯಾವುದೇ ಅಂಗಡಿ ಮಳಿಗೆಗಳ ಯಾವುದೇ ನಮಗೆ ತೊಂದರೆ ಆಗ್ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ನಮಗೆ ಒಂದು ಮಾರ್ಗದರ್ಶನ ನೀಡಿದ್ದಾರೆ. ಅದು ಅದು ಅವರ ಪ್ರಕಾರ ನಾವು ಅತ್ಯಂತ ಒಂದು ಒಳ್ಳೆ ಒಳ್ಳೆಯ ಮನಸ್ಸಿನಿಂದ ನಮ್ಮ ನಮಗೆ ಸ ನಮಗೆ ಒಂದು ಈ ಸ್ವಚ್ಛತೆಯಲ್ಲಿ ಒಂದು ಖುಷಿ ಆಗುವಷ್ಟು ನಮಗೆ ಆತ್ಮ ತೃಪ್ತಿಯಾಗಿ ನಾವು ಕೆಲಸ ಮಾಡಲಿಕ್ಕೆ ಮಾಡ್ತಾ ಇದ್ದೇವೆ. ನಮ್ಮ ತಂಡದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಈಗ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲ ದಿನ ಪ್ರತಿದಿನ ಬೆಳಿಗ್ಗೆ ಬೆಳಿಗ್ಗೆ ಆರರಿಂದ ಸಂಜೆ ಐದು ಆರು ಗಂಟೆವರೆಗೆ ಸ್ವಚ್ಛತೆಯನ್ನು ಮಾಡ್ತೇವೆ ಸರ್. ಎಲ್ಲಿಯೂ ಕೂಡ ತೊಂದರೆ ಆಗ್ಬಾರ್ದು. ಮತ್ತೆ ಈ ಸಾರಿ ನಾನು ಹೇಳಿಲ್ಲ, ಎಲ್ಲ ನಮ್ಮ ಕೆಲವರೆಲ್ಲ ನಮ್ಮ ಪರಿಚಯದಲ್ಲಿ ಹೇಳಿದ್ರು, ಈ ಅಸ್ ತುಂಬಾ ಚೆಂದಾಗಿದೆ ಈ ಸರಿ ಕಸದ ವ್ಯವಸ್ಥೆ, ಎಲ್ಲಿಯೂ ಕೂಡ ಕಸ ಕಾಣದೆ ತುಂಬಾ ನಮಗೆ ತುಂಬಾ ಖುಷಿಯಾಗಿದೆ ಅಂತೆ. ಆಡಳಿತ ಆಡಳಿತ ವ್ಯವಸ್ಥೆಯಲ್ಲಿ ಕೂಡ ಎಲ್ಲ ಎಲ್ಲ ಒಂದು ಊಟದ ಬಗ್ಗೆ ಆಗಿರ್ಬೋದು, ಆ, ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಎಲ್ಲ ಎಲ್ಲ ರೀತಿಯ ಒಂದು ಒಳ್ಳೆ ರೀತಿಯ ಒಂದು ಸ್ಪಂದನೆ ಸಿಕ್ಕಿದೆ ಜನರಿಂದ ಸರ್. Thank you.
Sir, ಈಗ ಹೇಳಿದ್ರಿ ಇಲ್ಲಿ ಈಗ ಮಹಿಳೆಯರಿದ್ದಾರೆ, ಆಮೇಲೆ ಪುರುಷರಿದ್ದಾರೆ, ಏಜ್ ಆದವರು ಕೂಡ ಇದ್ದಾರೆ, ಎಲ್ಲಾ ಮೂಲೆಯಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಇವರೆಲ್ಲ ಎಲ್ಲಿಯವರು? ನಮ್ಮ ಪುತ್ತೂರವರ, ಬೇರೆ ಊರವರು ಇದ್ದಾರಾ?
ಇಲ್ಲ, ಇಲ್ಲಿ ನಮಗೆ ಲೋಕಲ್ ಲೋಕಲ್ನವರು ಒಂದು ಡ್ರೈವರ್ ಮತ್ತೆ ಒಂದು ಎರಡು ಮೂರು ಜನ ಇದ್ದಾರೆ.
ಹಾ, ಕಸ ಎಲ್ಲ ತಕೊಂಡು ಹೋಗ್ಲಿಕ್ಕೆ ಅವರೆಲ್ಲ.
ಹೌದು ಹೌದು. ಮತ್ತೆ ಬಾಕಿ ಎಲ್ಲ ನಮ್ಮ ಇಲ್ಲಿ ಗದಗ ಆಗಿರ್ಬೋದು, ಬಳ್ಳಾರಿ ಆಗ್ಬೋದು, ಎಲ್ಲ ಉತ್ತರ ಕನ್ನಡದವರು. ಹಾಗಾಗಿ ಪ್ರತಿ ವರ್ಷ ನಮ್ಮೊಂದು ನಮ್ಮೊಂದು ತಂಡ ಇದೆ. ಆ ಒಂದು ಅವರ ಅವರಲ್ಲಿ ಅವರಿಗೆ ಒಂದು ಡ್ರೆಸ್ ಕೋಡನ್ನು ಕೊಟ್ಟು ಎಲ್ಲರೂ ಒಂದು ಅವರಿಗೆ ಬಿಸಿಲಿಗೆ ಒಂದು ಟೊಪ್ಪಿ ಮತ್ತೆ ಒಂದು ಟೀ ಶರ್ಟ್ ಟೀ ಶರ್ಟ್ ಎಲ್ಲರಿಗೆ ಒಂದು ಡ್ರೆಸ್ ಕೋಡ್ ಕೊಟ್ಟು ಒಳ್ಳೆ ರೀತಿ ಆಗ್ಬೇಕು ಅಂತೇಳಿ ಅವ್ರಿಗೂ ಕೂಡ ಮನದಟ್ಟು ಮಾಡಿರ್ತೇನೆ. ಅವರು ಕೂಡ ಬೆಳಿಗ್ಗೆಯಿಂದ ಸಂಜೆವರೆಗೆ ಒಂದು ಯಾವ ದೇವರ ಕೆಲಸ ನಾವು ಖಂಡಿತ ಮಾಡ್ತೇವೆ ಸರ್ ಅಂತೇಳಿ ಒಳ್ಳೆ ಖುಷಿಯಿಂದ ಅವ್ರು ಮಾಡ್ತಿದ್ದಾರೆ ಸರ್.
ಈಗ ಇಷ್ಟು ದೊಡ್ಡ ತಂಡ ಇದೆ, ಅದನ್ನ ಮೇಂಟೈನ್ ಮಾಡ್ಬೇಕು. ಆಮೇಲೆ ಅವರಿಗೆ ಕೂಡ ಇಲ್ಲಿ ಏನಾದ್ರು ಕಷ್ಟ ಆಗ್ತಾ ಇದೆಯಾ? ಅವರಿಗೆ ಏನಾದ್ರು ಸಮಸ್ಯೆ ಆದ್ರೆ ಅದನ್ನ ಪರಿಹಾರ ಮಾಡುವಂತ ಕಾರ್ಯ ಯಾವ ತರ ನಡೀತಾ ಇದೆ?
ಆ ಸರ್, ಅವ್ರಿಗೆ ಕಷ್ಟ ಅಂತ ಯಾ ಇಷ್ಟ ಅವ್ರಿಗೆ ಯಾರು ಹೇಳ್ಕೊಳ್ಳಿಲ್ಲ.
ಹಾ,
ಪಾಪ ಬೆಳಿಗ್ಗೆಯಿಂದ ಬಂದು ಸಂಜೆವರೆಗೆ ಆ ಕೆಲಸ ಮಾಡ್ ಹೌದು, ತುಂಬಾ ಹೌದು, ತುಂಬಾ ಬಿಸಿಲು, ಆ, ಬಿಸಿಲು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಆ ರೀತಿ ಬಿಸಿಲು ಇರ್ತದೆ.
ಹೌದು, ಈ ಈಗಿನ ಬೇಸಿಗೆ ಉರಿ ಬಿಸಿಲಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕನೂ ಇಲ್ಲಿ ಇರ್ತಾರೆ.
ಆದ್ರೂ ಕೂಡ ಆ ಮಹಾಲಿಂಗೇಶ್ವರ ದೇವರ ಒಂದು ದಯೆಯಿಂದ ಅವರು ಯಾವುದೇ ಬಿಸಿಲು ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ಕೆಲಸವನ್ನು ಮಾಡ್ತಿದ್ದಾರೆ. ಇದುವರೆಗೂ ನಮ್ಗೆ ಈ ರೀತಿಯ ತೊಂದರೆ ಆಗ್ತದೆ ಅಂತೇಳಿ ಯಾವುದನ್ನು ಹೇಳಿಕೊಳ್ಳಿಲ್ಲ. ಏನಾದ್ರೂ ಹೇಳಿದ್ರೆ ಅದಕ್ಕೆ ನಮ್ಮ ಅಧ್ಯಕ್ಷರ, ನಮ್ಮ ಆಡಳಿತದ ಅಧ್ಯಕ್ಷರ ಗಮನಕ್ಕೆ ತಂದು ಅದನ್ನು ಪರಿಹಾರ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತೇವೆ ಸರ್.
ಈಗ ಈ ಕಸವನ್ನೆಲ್ಲ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ಸರ್ ಇಲ್ಲಿಂದ ಇದ್ ಮಾಡಿ? ಅಂದ್ರೆ ಪ್ರತಿನಿತ್ಯ ತುಂಬಾ ಕಸ ಆಗ್ತದೆ, ಅಂದ್ರೆ ಲೋಡ್ ಗಟ್ಲೆ ಕಸ ಆಗ್ತದೆ. ಈಗ ಹದಿನಾರು ಹದಿನೇಳು ಅಂತೂ ಇನ್ನೂ ಜಾಸ್ತಿ ಇರ್ತದೆ. ಇದನ್ನೆಲ್ಲ ಎಲ್ಲಿಗೆ ತಗೊಂಡು ಹೋಗ್ತಾರೆ? ನಮ್ಮ ಬನ್ನೂರಿಗೆ ಕಡೆಗೆ ತಗೊಂಡು ಹೋಗ್ತಾರೆ, ಇದು ನಗರಸಭೆಯವರೇ ತಗೊಂಡು ಹೋಗ್ತಾರೆ?
ಬನ್ನೂರು ಇಲ್ಲ ಇಲ್ಲ, ಇಲ್ಲಿ ನಗರಸಭೆಯವರು ಯಾರು ಕೂಡ ಇಲ್ಲಿ ಬರ್ಲಿಕ್ಕಿಲ್ಲ. ಅಲ್ಲಿ ಒಂದು ವಾಹನ ಮಾತ್ರ ಕೊಟ್ಟಿದ್ದಾರೆ ನಗರಸಭೆಯಿಂದ, ಆ ಊಟದ ಅಲ್ಲಿಗೆ.
ಹಾ
ಅಲ್ಲಿ ಏನಾದ್ರು ಬೇರೆ ಬೇರೆ ಏನಾದ್ರು ತ್ಯಾಜ್ಯ ಇದ್ದರೆ ಮತ್ತೆ ನಮ್ಮದೊಂದು ಇನ್ನೊಂದು ಗಾಡಿ ಕೊಡ್ತಿದೆ, ಒಂದು ದೊಡ್ಡ ಗಾಡಿ ಊಟದ ವ್ಯವಸ್ಥೆಗೆ, ಊಟದ ತಟ್ಟೆ ಹಾಳೆ ಹಾಕ್ಲಿಕ್ಕೆ, ಬೇರೆ ಬೇರೆ ಅಲ್ಲಿ ತ್ಯಾಜ್ಯ ಇದ್ರೆ ಅದನ್ನು ಹಾಕ್ಲಿಕ್ಕೆ ನಮ್ಮ ಎರಡು ಗಾಡಿಯನ್ನು ನಾವು ಬಳಸ್ತಿದ್ದೇವೆ ಸರ್. ಒಟ್ಟಿಗೆ ಮೂರು ಗಾಡಿಯನ್ನು ಬಳಸ್ತಿದ್ದೇವೆ. ಹಾಗಾಗಿ ಇದನ್ನು ನಮ್ಮ ಇಲ್ಲಿಂದ ಕ್ಲೀನ್ ಆಗಿ ಒಂದು ಆ ತುಂಬಿಕೊಂಡು ಆ ಸೀದಾ ನಮ್ಮ ಬನ್ನೂರಿನ ಡಂಪಿಂಗ್ ಯಾರ್ಡ್ಗೆ ಹಾಕ್ತೇವೆ, ನಗರಸಭೆ ವ್ಯಾಪ್ತಿಯ. ಓಕೆ.
ಸರ್, ನಿಮ್ಮ ಹೆಸರು?
ಶಂಕರಪ್ಪ.
ಯಾವ ಊರು?
ಗದಗ.
ಗದಗ. ಇಲ್ಲಿ ಈ ಈ ಊರ್ ಕಡೆ ಎಷ್ಟು ವರ್ಷದಿಂದ ಇದ್ದೀರಾ?
ಈಗ ಎರಡು ವರ್ಷದಿಂದ ಬಂದಿದ್ದೇವೆ.
ಹಾ, ಈಗ ಮೊನ್ನೆ ಹತ್ತನೇ ತಾರೀಕಿಂದ ಇಲ್ಲಿ ಪುತ್ತೂರು ಜಾತ್ರೆಯಲ್ಲಿ ಇದ್ದೀರಾ. ಜಾತ್ರೆ ಹೇಗಾಯ್ತು? ಆಮೇಲೆ ಪ್ರತಿನಿತ್ಯ ಬೆಳಿಗ್ಗೆ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀರಾ, ಒಂದು ಬಹಳ ಒಳ್ಳೆ ಕೆಲಸ. ಇದು ಹೇಗೆ ನಡೀತಾ ಇದೆ? ಜಾತ್ರೆ ಹೇಗಾಯ್ತು? ನಿಮ್ಮ ಕೆಲಸ ಹೇಗೆ ನಡೀತಾ?
ಜಾತ್ರೆ ಚಲೋ ಚಲೋ ಉಂಟಲ್ಲ ಜಾತ್ರೆ.
ಹಾ, ಜಾತ್ರೆ ಎಲ್ಲ ನೋಡಿದ್ರಾ?
ಒಳ್ಳೇದು. ಹಾ, ನೋಡಿದೆ.
ಹಾ.
ಇಲ್ಲೇ ಕೆಲಸ ಮಾಡೋದು ನಾವು, ಇಲ್ಲೇ ನೋಡೋದಿಲ್ಲ.
ಹಾ. ಬೆಳಿಗ್ಗೆ ಕೆಲಸ ಹೇಗೆ ನಡೆಯುತ್ತೆ ನಿಮ್ದು?
ಬೆಳಿಗ್ಗೆ ಕೆಲಸ ಈಗ ಮಾಡ್ತೀವಲ್ಲ, ಇದೇ ಕೆಲಸ.
ಹಾ.
ಹ್ಮ್.
ಹೇಗಿದೆ ಸಪೋರ್ಟ್? ಇವರು ನಿಮ್ಮ ಇನ್ಚಾರ್ಜ್ ಇದ್ದಾರೆ, ಆಮೇಲೆ ಬೇರೆ ಎಲ್ಲ ಇಷ್ಟು ಜನ ತಂಡ ಇದ್ದಾರೆ.
ಒಳ್ಳೇದು ಒಳ್ಳೇದಾಯ್ತು. ಹ್ಮ್. ಎಲ್ಲರೂ ಉಂಟು.
ಹಾ. ನಿಮ್ಮ ಹೆಸರೇನು?
ನಮ್ಮ ಹೆಸರು ನೀಲವ್ರಿ.
ನೀವ್ ಹೇಳಿ, ಹೇಗಾಯ್ತು ನಿಮ್ ಕೆಲ್ಸ?
ಚಲೋ ಆಯ್ತ್ರಿ ಇದು ಜಾತ್ರೆ.
ಹಾ.
ನಮ್ಗ ತುಂಬಾ ಇಷ್ಟ ಆಯ್ತ್ರಿ ಇದು.
ಹ್ಮ್.
ಹ್ಮ್ ಚೆನ್ನಾಗ್ ಆಯ್ತ್ರಿ.
ಈ ತರ ಜಾತ್ರೆ ನೋಡಿದ್ರ ನಿಮ್ಮೂರ್ ಕಡೆ?
ನೋಡಿಲ್ರಿ, ಇದ ನೋಡಿದ್ದಾರಿ.
ಹಾ.
ನಮ್ಮೂರಾಗ ಹಿಂಗ ಆಗಂಗಿಲ್ರಿ ಇದು ಜಾತ್ರೆ.
ಹಾ.
ಇಲ್ಲೇ ಚಲೋ ಆಯ್ತ್ರಿ.
ಹಾ.
ಹ್ಞೂನ್ರಿ.
ಇಲ್ಲಿ ಕೆಲ್ಸ ಹೇಗ್ ನಡೀತಾ ಇದೆ ನಿಮ್ದು? ಅವ್ರ
ಕೆಲಸ ಚಲೋ ನಡಿತೈತ್ರಿ. ಅವ್ರು ಹಂಗಿಲ್ರಿ, ಅವ್ರು ಚಲೋ ಚಂದಾಗಿ ಮಾತಾಡ್ತಾರ್ರಿ.
ಹಾ.
ಚಲೋ ನಡಿತೇರಿ ಕೆಲಸ, ಚಲೋ ಅದಾರ್ರಿ.
ಹ್ಮ್. ಹಾ.
ಚೆನ್ನಾಗೈತೆ. ಬೆಳಿಗ್ಗೆ ಬರೋದು, ಕೆಲಸ ಮಾಡೋದು, ಅವ್ರ ಗುಟ್ಟಾಗ ಇದು ಮಾಡಕ್ಕಿಂತ ಅದು ಚೆನ್ನಾಗೈತೆ.
ಚೆನ್ನಾಗೈತೆ.
ಹ್ಮ್ ನಾವಲ್ಲಿ ಈಗ ಎರಡು ವರ್ಷ ಆಯ್ತು ಇಲ್ಲಿ ಬಂದು.
ಹಾ.
ನಾವು ಪ್ರತಿ ವರ್ಷ ಬಂದೇ ಬರ್ತೀವಿ ಕೆಲಸಕ್ಕೆ.
ಪ್ರತಿ ವರ್ಷ ಇಲ್ಲಿ ಪುತ್ತೂರು ಜಾತ್ರೆಗೆ ನೀವೇ ಬರ್ತಾ ಇದ್ದೀರಾ ಇವ್ರ ಜೊತೆ?
ಕೆಲಸ ಕರೆದ್ರೆ ಬರ್ತಾ ಇದೀವಿ ನಾವು.
ಹಾ.
ನಮ್ದು ದಿನ ಏನುಂಟು, ಯಾರು ಬರದೇ ಬರೋದ ಟೈಮ್ ಬರ್ತದೆ ಕೆಲಸ ಇಲ್ಲಿ.
ಸರ್ ಚೆನ್ನಾಗಿ ನೋಡ್ಕೋತಾರೆ. ತಿಂಡಿ ಪಾಂಡಿ ಎಲ್ಲ ಕೊಡಿಸಿದ್ದಾರೆ. ಜಾತ್ರೆಗೆಲ್ಲ ಚಲೋ ಮಾಡಿದ್ದಾರೆ ನೀವು.
ಹಾ. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಮ್ಮ ರೀ.
ನಿಮ್ದು ಯಾವ್ರು?
ನಮ್ದು ಗದಗ ತಾಲೂಕು.
ಎಲ್ರು ಗದಗದವರೇ ಇದ್ದೀರಾ?
ಗದಗದವ್ರೆ. ಹ್ಞೂ ರೀ, ಗದಗದವ್ರೆ.
ಹಾ.
ಹದಿನೈದನೇ ವರ್ಷ ನಾವು ಕಂಟಿನ್ಯೂ ಆಗಿ ಮಾಡ್ಕೊಂಡು ಬರ್ತಿದ್ದೆ ಬರ್ತಿದ್ದೇವೆ. ಆ, ಇಲ್ಲಿ ಆ, ಮಹಾಲಿಂಗೇಶ್ವರ ಒಂದು ಆಶೀರ್ವಾದ, ನಾವು ನಮ್ಮ ಒಂದು ದೇಹದಲ್ಲಿ ಶಕ್ತಿ ಇರೋವರೆಗೆ ಈ ಒಂದು ಕಾರ್ಯವನ್ನು ನಮ್ಮ ಈ- ಇದು ಇವತ್ತು ಈ ಬೇರೆ ಬೇರೆಯವರು ಬರ್ಬೋದು. ಈ ವರ್ಷ ಇವರಿದ್ದಾರೆ, ಮುಂದಿನ ವರ್ಷ ಇವರೇ ಇರ್ಬೋದು ಅಥವಾ ಬೇರೆಯವರು ಕೂಡ ಬರ್ಬೋದು. ಒಳ್ಳೆ ರೀತಿಯಲ್ಲಿ ನಾವು ಆ, ಆತ್ಮಸಾಕ್ಷಿಯಾಗಿ ನಾವು ಒಂದು ಇಲ್ಲಿ ಕೆಲಸ ಮಾಡಿಕೊಂಡು ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಆ, ಮುಂದಿನ ದಿನದಲ್ಲಿ ಕೂಡ ಆ, ಒಳ್ಳೆ ಉತ್ತಮ ರೀತಿಯ ಒಂದು ಜನರಿಗೆ ಆ, ಇದೇ ರೀತಿಯ ಒಳ್ಳೆ ಸೇವೆ ಕೊಡಬೇಕು ಅಂತ ಹೇಳಿ ನಮ್ಮ ಒಂದು ಅಭಿಲಾಷೆ.
ಇಷ್ಟೊತ್ತು ನೀವು ಮಾತಾಡಿದ್ರಿ, ನಿಮ್ಮ ತಂಡದ ಪರಿಚಯವನ್ನು ಮಾಡಿದ್ರಿ, ತಂಡದವರು ಕೂಡ ಮಾತಾಡಿದ್ರು. ಈ ಭಗವಂತನ ಈ ಒಂದು ಜಾತ್ರಾ ಗದ್ದೆಯ ಸ್ವಚ್ಛತಾ ಕಾರ್ಯವನ್ನು ಪ್ರತಿ ಬೆಳಿಗ್ಗೆಯಿಂದ ಸಂಜೆ ತನಕ ಮಾಡ್ತಾ ಇದ್ದೀರಿ. ಭಗವಂತ ನಿಮಗೆ, ನಿಮ್ಮ ತಂಡಕ್ಕೆ ಎಲ್ರಿಗೂ ಒಂದು ಆಯುರಾರೋಗ್ಯವನ್ನ ಕೊಡ್ಲಿ ಅಂತ ನಮ್ಮ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ಕೇಳ್ತಾ, ಆ, ನಮ್ಮ ಜೊತೆ ಮಾತಾಡೋಕ್ಕೆ ನಿಮ್ಗೆ ಧನ್ಯವಾದಗಳು.
Thank you sir, thank you sir.